ಪ್ರೀತಿಯ ವೀಕ್ಷಕರಿಗೆ ಸ್ವಾಮಿ ಬೆಳಗೆರೆ ಮಾಡುವ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ನೋಡಿ, ಈ ಜನಗಳು ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗ್ಬೇಕಂದ್ರೆ, ಪ್ರಯಾಣಿಕರಿಗೆ ಸಹಕಾರ ಆಗಬೇಕಂದ್ರೆ ಚಾಲಕರು, ನಿರ್ವಾಹಕರು ಕಷ್ಟಪಟ್ಟು ಕೆಲಸ ಮಾಡಬೇಕು. ಕೆಲಸ ಮಾಡಿದ್ರೇ ಈ ಎಲ್ಲ ನಡೆಯೋದು. ನೋಡಿ, ಇಲ್ಲಿ ಸಿರಾ ಘಟಕದ ರಘು ಅನ್ನೋರು ಚಾಲಕರು ಅನಾರೋಗ್ಯದಿಂದ ಮರಣ ಹೊಂದಿದ್ದಾರೆ. ಅವರಿಗೆ ಸಿರಾ ಘಟಕದ ವತಿಯಿಂದ ಎಲ್ಲ ಸಂತಾಪ ಸೂಚನೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಮಾಧ್ಯಮದ ವತಿಯಿಂದ ಇವರಿಗೆ ಆತ್ಮಕ್ಕೆ ಶಾಂತಿ ಕೋರೋಣ ಎಂದು ಕೇಳಿಕೊಳ್ಳುತ್ತಿದ್ದೇವೆ. ದೇವರು ಇವರ ಆತ್ಮಕ್ಕೆ ಒಳ್ಳೆ ಶಾಂತಿ ನೀಡಲಿ ಅಂತೇಳಿ ಕೇಳ್ಕೊತಿದ್ದೀವಿ.